ನಲವತ್ತಾರನೇ ಪ್ರಶ್ನೆಯನ್ನ ಗಮನಿಸಿ. Two comma four comma six comma eight so on n ಈ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎ is equal to ಎರಡು, ಸಾಮಾನ್ಯ ವ್ಯತ್ಯಾಸ ಡಿ is equal to ಎರಡನೆಯ ಪದ ಮೈನಸ್ ಒಂದನೆಯ ಪದ, four minus two is equal to two. So ಇಲ್ಲಿ ಪದಗಳ ಸಂಖ್ಯೆ ಎನ್. ಸೊ ಇಲ್ಲಿ ಸೂತ್ರವನ್ನ ಅನ್ವಯಿಸಿ ಮೊದಲ ಎನ್ ಪದಗಳ ಮೊತ್ತ S N is equal to n by two into two a plus n minus one into d. So is equal to n by two into two into a two plus n minus one into d ಏನಾಗುತ್ತೆ ಟೂ ಇದೆ, is equal to n by two into ಎರಡು ಎರಡ್ಲೆ ನಾಲ್ಕು plus two n plus minus minus ಎರಡು. ಸೊ is equal to ಏನಾಗುತ್ತೆ n by two into four minus two ಏನು ಹೇಳಿ two plus two n. So n by two into, so ಇಲ್ಲಿ ಎರಡರಲ್ಲೂ ಎರಡು ಕಾಮನ್ ಇದೆ, so two into n plus one ಆಗುತ್ತೆ. Two two cancels is equal to n into n plus one ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ n into n plus one ಆಗಿದೆ.